ಏನು 2 ದಿನದ ಹಿಂದೆ ಕಲಬುರಗಿ ನಗರದಲ್ಲಿ ಕಣ್ಣಿ ಮಾರುಕಟ್ಟೆ ಪ್ರದೇಶದಲ್ಲಿ ಕಟ್ಟಡದ ಮೇಲಿರುವಂಥ ಕನ್ನಡ ನಾಮಫಲಕ ತೆರವುಗೊಳಿಸಿದಂತಹ ಅಧಿಕಾರಿ ಅವರ ಸೇವೆಯಿಂದ ವಜಾ ಮಾಡಬೇಕು ಅವರಿಗೆ ಕೂಡಲೇ. ಮತ್ತು ಇನ್ನೂವರೆಗೂ ಕನ್ನಡದ ನಾಮಫಲಕ ಒಂದು ಕಟ್ಟಡದ ಮೇಲೆ ಏನೂ ಅಳವಡಿಸಿಲ್ಲ. ಆದಷ್ಟು ಬೇಗ ಆ ಕಟ್ಟಡದ ಮೇಲಿರುವಂತಹ ಕನ್ನಡದ ನಾಮಫಲಕವನ್ನು ಕರ್ನಾಟಕ ಸರ್ಕಾರದ ಆದೇಶದ ವರದಿಯಂತೆ 60% ನಾಮಫಲಕವನ್ನು ಅಳವಡಿಸಬೇಕು. ಇನ್ನೂವರೆಗೂ ತಾವು ಅಳವಡಿಸದೇ ಇದ್ದಲ್ಲಿ ಇಲ್ಲಿ ಇರುವಂತಹ ನಮ್ಮ ಕರ್ನಾಟಕದಲ್ಲಿ ಕನ್ನಡದ ನೆಲದಲ್ಲಿ ಅನ್ನ ತಿಂದು ಮತ್ತು ಗಾಳಿ ನೀರು ಸೇವನೆ ಮಾಡಿ ಇಲ್ಲಿರುವಂತಹ ಕನ್ನಡ ಭಾಷೆಗೆ ಆದ್ಯತೆ ಕೊಡದಂತಹ ಆ ಅಧಿಕಾರಿಯನ್ನು ಕೂಡಲೇ ಅಮಾನತುಗೊಳಿಸುವ ಮುಖಾಂತರ ಇನ್ನೂ 2 ದಿನ ಕಾಲಾವಕಾಶ ಕೊಡ್ತೀವಿ ತಮಗೂ. ಅಲ್ಲಿರುವಂಥ ನಾಮಫಲಕ ಕನ್ನಡದಲ್ಲಿ ಅಳವಡಿಸದೇ ಇದ್ದಲ್ಲಿ ಮುಂಬರುವಂಥ ದಿನಗಳಲ್ಲಿ ನಾವು ಈ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕುವುದು ಅನಿವಾರ್ಯವಾಗುತ್ತೆ ಎಂದು ಮಾಧ್ಯಮ ಮುಖಾಂತರ ಹೇಳಲು ಬಯಸುತ್ತೇನೆ. ನನ್ನ ಹೆಸರು ಪೃಥ್ವಿರಾಜ್, ಕನ್ನಡ ವಿಜಯಸೇನೆ ಕಲಬುರಗಿ ಜಿಲ್ಲಾಧ್ಯಕ್ಷ.
ಇವತ್ತಿನ ದಿವಸ ಕಲಬುರಗಿಯ ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿಯನ್ನು ಸಲ್ಲಿಸ್ತಾನಪ್ಪ ಅಂದರೆ, ಕಣ್ಣಿ ಮಾರ್ಕೆಟ್ನಲ್ಲಿ ಇನ್ನು ಮಾಲ್ ನಿರ್ಮಾಣ ಆಗಿದೆ, ಅಲ್ಲಿ 60% ಕನ್ನಡ ನಾಮಫಲಕ ಅಳವಡಿಸಬೇಕು. ಮತ್ತು ಅಲ್ಲಿ ಯಾಕಪ್ಪ ಅಂದರೆ ಬಹಳಷ್ಟು ಗೊಂದಲಗಳನ್ನು ಸೃಷ್ಟಿಯಾಗಿದೆ. ಸೊ ಅದಕ್ಕೆ ನಾವು ಕರ್ನಾಟಕ ವಿಜಯ ಸೇನೆಯಿಂದ ಖಂಡಿಸ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಕಲಬುರಗಿಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಮನವಿ ಮಾಡ್ಕೊಪ್ಪ ಏನಪ್ಪ ಅಂದರೆ, ಇವು ಯಾಕಂದರೆ ಇದು ಸ್ವಲ್ಪ ಮಟ್ಟಿಗೆ 60% ನೀವು ಕನ್ನಡದಲ್ಲಿ ನಾಮಫಲಕ ಅಳವಡಿಸ್ಬೇಕು. ಯಾಕಂದ್ರೆ ನಾವು ನಿಮ್ಗೆ 15 ದಿವಸ ನಾವು ಗಡುವು ಕೊಡ್ತೀವಿ. 15 ದಿವಸ ನೀವು 60% ಕನ್ನಡಕ್ಕೆ ತಕ್ಕ ನಾಮಫಲಕ ಹಾಕಿಲ್ಲಪ್ಪ ಅಂದರೆ ನಾವು ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ದಂಗೆಯನ್ನು ಎಬ್ಬಿಸ್ಬೇಕಾಗತ್ತೆ. ಅದಕ್ಕೆ ನೇರ ಜಿಲ್ಲಾಡಳಿತ ಹೊಣೆಗಾರಾಗುತ್ತೆ ಅಂತ ನಾನು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಮತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಕರ್ನಾಟಕ ವಿಜಯಸೇನೆ ಕಲಬುರಗಿ ತಾಲೂಕು ಕಲ್ಯಾಣ ಸ್ಥಳವಾರ.